ಬೆಳಗಾವಿ ಬಿಗ್ ಇಂಪ್ಯಾಕ್ಟ್. ಬೆಳಗಾವಿ ಮಟ್ಕಾ ದಂಧೆ ಕುರಿತು ಪೊಲೀಸರ ಭರ್ಜರಿ ಕಾರ್ಯಾಚರಣೆ, ಇಬ್ಬರ ಬಂಧನ. ಹೌದು, ಮೊನ್ನೆ ನಮ್ಮ ವಾಹಿನಿಯಲ್ಲಿ ಮಟ್ಕಾ ದಂಧೆ ನಡೆಸುತ್ತಿದ್ದ ಸುದ್ದಿ ಪ್ರಸಾರವಾಗ್ತಿದ್ದಂತೆ ಎಚ್ಚೆತ್ತುಕೊಂಡ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ ಪೊಲೀಸ್ ಅಧಿಕಾರಿಗಳಿಬ್ಬರು ಆರೋಪಿಗಳನ್ನು ಬಂಧಿಸಿ ಕೇಸು ದಾಖಲೆ ಮಾಡಲಾಗಿದೆ. ಬೆಳಗಾವಿ ನಗರದ ಕಂಜರಗಲ್ಲಿ ಮಟ್ಕಾ ದಂಧೆ ನಡೆಸುತ್ತಿದ್ದ ಮೊಹಮ್ಮದ್ ಶಫಿ ಮೋದಿನ ಸಾಬ ದರ್ಶಿದಾರ್ ಇವನ ಮನೆ ಹಾಗೂ ಕಿರಾಣಿ ಅಂಗಡಿ ಸೇರಿದಂತೆ ಅಡ್ಡೆ ಮೇಲೆ ದಾಳಿ ನಡೆಸಿ ಅಡ್ಡೆಯಲ್ಲಿ ಸಿಕ್ಕ ಹಣ ಮತ್ತು ಮಟ್ಕಾ ದಂಧೆಗೆ ಬಳಸುತ್ತಿದ್ದ ಬುಕ್ಗಳನ್ನು, ಪೆನ್ನು, ಚಾರ್ಟ್ ಪೇಪರ್ ವಶಕ್ಕೆ ಪಡೆದುಕೊಂಡಿದ್ದಾರೆ ಹಾಗೂ ಆರೋಪಿಗಳನ್ನು ಬಂಧಿಸಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ. ಇದನ್ನು ಗಮನಿಸಿದ ಸ್ಥಳೀಯರು ಪೊಲೀಸರು ಕಾರ್ಯಕ್ಕೆ ಭಾರೀ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಮಟ್ಕಾ ದಂಧೆ ನಡೆಸಿದ ದೃಶ್ಯಗಳನ್ನು ನೋಡಿದ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಬೆಳಗಾವಿಯ ಮಾರ್ಕೆಟ್ ಪೊಲೀಸ್ ಠಾಣೆ ಅಧಿಕಾರಿಗಳು, ಪೊಲೀಸರು ಹಾಗೂ ಸಿಬ್ಬಂದಿಗಳು ಕೂಡಲೇ ಆತನನ್ನು ಬಂಧಿಸಿ ಅವನ ಮೇಲೆ ಹಾಗೂ ಆತನ ಸಂಗಡಿಗನಾದ ರಫೀಕ್ ಹುಸೇನ್ ಸಾಬ್ ಮುಲ್ಲಾ ಕೊತ್ವಾಲ್ ಗಲ್ಲಿ ಇವರ ಇಬ್ಬರ ಮೇಲೆ ಪ್ರಕರಣ ದಾಖಲು ಮಾಡಿದ್ದಾರೆ. ಇದು ನಮ್ಮ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಫುಲ್ ಫಲಶ್ರುತಿಯಾಗಿದೆ. ಇದು ನಮ್ಮ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಫಲಶ್ರುತಿಯಾಗಿದೆ. ವರದಿ ರಾಘವೇಂದ್ರ ಜೆ ಐಹೊಳೆ, ಬೆಳಗಾವಿ.
ಮಾಡ್ರಿ, ನೀವು ಮಾಡ್ರಿ, ನಿಮ್ ಕೆಲಸ ಐತಿ ನೀವು ಮಾಡ್ರಿ, ನಮ್ ಕೆಲಸ ನಾ ಮಾಡ್ತೇನೆ. ಕೇಸ ಹಾಕಂಗಿಲ್ಲ ಅವ್ರ ದುಡ್ಡು ತಗೋತಾರ. ಅವ್ರ ದುಡ್ಡು ತಗೋತಾರ. ಕೇಸ್ ಹಾಕ್ ನೀವು ಹೋಗ್ತೇನೆ 10 ಕೇಸ್ ದಿನಾ ಕಂಪ್ಲೀಟ್ ಮಾಡ್ರಿ, ನಡೀತೈತೆ. ಕಂಪ್ಲೀಟ್ ಮಾಡ್ರಿ, ನೀವು ಮಾಡ್ರಿ, ನಿಮ್ ಕೆಲಸ ಐತಿ ನೀವು ಮಾಡ್ರಿ, ನಮ್ ಕೆಲಸ ನಾ ಮಾಡ್ತೇನೆ. ಕೇಸ ಹಾಕಂಗಿಲ್ಲ ಅವ್ರ ದುಡ್ಡು ತಗೋತಾರ. ಅವ್ರ ದುಡ್ಡು ತಗೋತಾರ.